Hi friends, welcome to Nethra Kairuchi channel. Nethra Kairuchi ಚಾನಲ್ಗೆ ಸ್ವಾಗತ. ತುಂಬ ಕಡಿಮೆ ಬೆಲೆ ಸೊಪ್ಪು ಅಂದರೆ ಅದು ಕರಿಬೇವು ಸೊಪ್ಪು. ಆ ಕರಿಬೇವು ಸೊಪ್ಪನ್ನ ಯೂಸ್ ಮಾಡಿಕೊಂಡು ಒಂದು ತೊಕ್ಕು ಮಾಡೋಣ, ಕರಿಬೇವು ತೊಕ್ಕು. ಇದು ಊಟದ ಜೊತೆಗೆ ಒಂದು ಸ್ಪೂನ್ ತಿಂದರೆ ತುಂಬ ಚೆನ್ನಾಗೂ ಇರುತ್ತೆ. ಮಧುಮೇಹಿಗಳಿರ್ಬೋದು ಅಥವಾ ಡೈಲಿ ಒಂದೊಂದು ಸ್ಪೂನ್ ಕರಿಬೇವು ಸೊಪ್ಪು ತಿನ್ನೋದ್ರಿಂದ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಉದ್ದಿನಬೇಳೆ, ಸಾಸಿವೆ, ಬಿಳಿ ಎಳ್ಳು, ಕಡಲೆಬೇಳೆ, ಧನಿಯಾಕಾಳು, ಜೀರಿಗೆ ಹಾಗೂ ಮೆಣಸು. ಧನಿಯಾಕಾಳು ಮಾತ್ರ ಎರಡು ಸ್ಪೂನ್ ತೊಗೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಒಂದೊಂದು ಸ್ಪೂನ್ ತೊಗೊಂಡಿದ್ದೀನಿ. ಹಾಗೂ ಫ್ರೆಶ್ಶಾಗಿ ಕರಿಬೇವನ್ನ ತೊಳೆದು ನೀರೆಲ್ಲ ಹಾರಿಸಿರುವಂಥದ್ದು. ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ ಮತ್ತು ಬೇಡಿಗೆ ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಅಗಲವಾದ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇದಕ್ಕೆ ಈಗ ನಾವು ತಗೊಂಡಿರೋ ಪದಾರ್ಥಗಳೆಲ್ಲ ಅಂದರೆ ಮೆಂತ್ಯ, ಜೀರಿಗೆ, ಮೆಣಸು, ಕಡಲೆಬೇಳೆ, ಉದ್ದಿನಬೇಳೆ ಹಾಗೆ ಧನಿಯಾ ಕಾಳು, ಇದು ಸಾಸಿವೆ, ಇದನ್ನೆಲ್ಲ ಹುರ್ಕೊಳ್ತಾ ಹೋಗೋಣ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಂಡು ಕಪ್ಪಾಗೋ ರೀತಿ ಕಪ್ಪಾಗದೇ ಇರೋ ರೀತಿ ಹುರ್ಕೋಬೇಕು. ನೋಡಿ, ಇದಾದ ನಂತರ ಮೆಣಸಿನ್ಕಾಯಿನೂ ಹಾಕ್ಕೋಬೇಕು. ಅದನ್ನು ಕೂಡ ಎಣ್ಣೆಯಲ್ಲಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆದ ನಂತರ ತೊಳೆದು ನೀರೆಲ್ಲ ಹಾರಿಸಿರುವಂತಹ ಫ್ರೆಶ್ ಆಗಿರುವಂತಹ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಅದೇ ಬಾಣಲಿನಲ್ಲಿ ಸ್ವಲ್ಪ ಕ್ರಿಸ್ಪಿ ಆಗೋವರೆಗೂ ಸೊಪ್ಪು ಹುರ್ಕೊಳ್ಳೋಣ. ಇದು ನೋಡೋದಕ್ಕೆ ಅಷ್ಟೊಂದು ಸೊಪ್ಪಿದ್ದರೂ ಹುರಿತಾ ಹುರಿತಾ ಕಡಿಮೆ ಆಗುತ್ತೆ. ಎಣ್ಣೆ ಜೊತೆ ಚೆನ್ನಾಗಿ ಹುರಿಯೋದ್ರಿಂದ ಸೊಪ್ಪು ಕ್ರಿಸ್ಪಿಯಾಗಿ ಬರುತ್ತೆ. ಈ ರೀತಿ ಎಲ್ಲ ಸೊಪ್ಪು ಎಲ್ಲ ಹುರಿದಾದ ನಂತರ ಸ್ಟವ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ. ತಣ್ಣಗಾದ ನಂತರ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫಸ್ಟಿಗೆ ನೀರು ಹಾಕ್ಕೊಳ್ದಿರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮೊದಲು ಪೌಡ್ರ್ ರೀತಿ ಮಾಡ್ಕೋಬೇಕು. ನೋಡಿ, ಈ ರೀತಿ ನಾವು ಸ್ಟೋರೇಜ್ ಮಾಡ್ಕೊಳ್ಳೋದಾದರೆ ನೀರು ಹಾಕ್ಕೊಳ್ದಿರ ಈ ರೀತಿ ಪೌಡರ್ ಮಾಡಿ ಇಟ್ಕೋಬೋದು. ನಾವು ತೊಕ್ಕು ಆಗಿಂದಾಗಲೇ ಬಳಸೋದಾದರೆ ನೀರು ಹಾಕ್ಕೊಂಡು ಈ ರೀತಿ ಚಟ್ನಿ ಥರ ರುಬ್ಕೋಬೋದು.
ಈ ರೀತಿ ಚಟ್ನಿ ಥರ ಆದ ನಂತರ ಇದನ್ನು ಕೂಡ ಚಪಾತಿಗೆ, ರೊಟ್ಟಿಗೆ, ಹಾಗೆ ಅನ್ನದ ಜೊತೆಗೆ ನಾವು ಟಿಫನ್ನಿಗೆ ಮಾಡಬೇಕು ಅಂತ ಅನಿಸಿದ್ರೆ ಇನ್ನು ಸ್ವಲ್ಪ ಬಾಣಲಿಗೆ ಎಣ್ಣೆ ಹಾಕಿ, ಸಾಸಿವೆ ಹಾಗೂ ಕಡಲೆಬೇಳೆ ಹಾಕಿ ನಾವು ರುಬ್ಬಿರುವಂಥ ಮಿಶ್ರಣನ ಈಗ ಸೇರಿಸಿ ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಳೋ ತನಕ ಫ್ರೈ ಮಾಡಿದ್ರೆ ಕರಿಬೇವಿನ ತೊಕ್ಕು ರೆಡಿಯಾಗುತ್ತೆ. ಇದು ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಟೇಸ್ಟಿಗೆ ಇದನ್ನು ಸ್ವಲ್ಪ ಹಿಂಗೆ ಹಾಕ್ಕೊಳ್ಳೋಣ. ಈಗ ನೋಡಿ, ಈ ಸೊಪ್ಪಿನಲ್ಲಿರೋ ಎಣ್ಣೆ ಅಂಶ ಎಲ್ಲ ಮೇಲೆ ಬಂದರೆ ಸರಿ ಹೋಗುತ್ತೆ. ನಾವು ಮೊದಲಿಗೆ ಉಪ್ಪು ಹಾಕಿದ್ವಿ, ಈಗ ರುಚಿಗೆ ತಕ್ಕಷ್ಟು ನೋಡಿಕೊಂಡು ಉಪ್ಪನ್ನು ಹಾಕೋಬೋದು. ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಳ್ತಾ ಇದೆ. ಇದರಲ್ಲಿರೋ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಡ್ರೆ ನಾವು ಪುಳಿಯೋಗರೆ ಗೊಜ್ಜಿನ ಥರ ಸ್ಟೋರ್ ಮಾಡಿ ಇದನ್ನು ಆಗಾಗ ಬಳಸ್ಬೋದು. ಚಪಾತಿಗೆ, ದೋಸೆಗೆ, ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಈಸಿ ಹಾಗೂ ಹೆಲ್ತಿ ರೆಸಿಪಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾಯಿರಿ. ಈ ರೆಸಿಪಿ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಆಲ್ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.